ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇವೆ, ಆ ಶವಗಳ ಜಾಗಗಳೆಲ್ಲವೂ ಕೂಡ ನಮಗೆ ಗೊತ್ತು ಅಂತ ಹೇಳಿದ್ದಂತ ಅನಾಮಿಕ ಇದೀಗ ಎಸ್ I T ಮುಂದೆ ಹಾಜರಾಗಿದ್ದಾನೆ. ವಕೀಲರ ಜೊತೆ ಆಗಮಿಸಿರುವಂತಹ ಅನಾಮಿಕ ಎಸ್ I T ಮುಂದೆ ಹಾಜರಾಗಿ ವಿಚಾರಣೆಗೆ ಒಳಪಟ್ಟಿದ್ದಾನೆ. ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿದ್ನಲ್ಲ, ಆ ಹೂತಿಟ್ಟಿದ್ದ ಇತಿಹಾಸ ಏನು? ಅಷ್ಟಕ್ಕೂ ಈ ಅನಾಮಿಕ ಯಾರು, ಯಾವ ಊರಿನಿಂದ ಬಂದ, ಏನ್ ಕೆಲಸಕ್ಕೆ ಅಂತ ಸೇರ್ಕೊಂಡ, ಹೇಗೆ ಹೆಣಗಳನ್ನ ಹೂಳಲಿಕ್ಕೆ ಮುಂದಾದ, ಯಾರು ಈತನ ಮೂಲಕ ಆ ಶವಗಳನ್ನ ಹೂಳಲಿಕ್ಕೆ ಹೇಳ್ತಾ ಇದ್ರು, ಅಷ್ಟಕ್ಕೂ ಕೊಲೆ ಮಾಡಿದಂಥವ್ರು ಯಾರು, ಯಾವ ಕಾರಣಕ್ಕಾಗಿ ಕೊಲೆ ಆಗ್ತಾ ಇತ್ತು, ಎಲ್ಲಿ ಕೊಲೆ ಆಗ್ತಾ ಇತ್ತು, ಆ ಕೊಲೆಯಲ್ಲಿ ಭಾಗಿಯಾಗಿದ್ದ ವ್ಯಕ್ತಿಗಳಾರು, ವ್ಯಕ್ತಿಗಳು ಎಷ್ಟು ಜನ ಇರ್ತಿದ್ರು, ಹೀಗೆ ಅನೇಕ ಪ್ರಶ್ನೆಗಳಿದ್ದಾವೆ ಅನೇಕ ಪ್ರಶ್ನೆಗಳಿದ್ದಾವೆ. ಆ ಎಲ್ಲ ಪ್ರಶ್ನೆಗಳನ್ನ ಇವತ್ತು ಎಸ್ I T ತಂಡ ಈ ಅನಾಮಿಕನಿಗೆ ಕೇಳುತ್ತೆ. ಹಾಗಾದ್ರೆ ಇಡೀ ರಹಸ್ಯ ಇದೆಯಲ್ಲ, ಧರ್ಮಸ್ಥಳ ಫೈಲ್ಸ್ನ ರಹಸ್ಯ, ಆ ಇಡೀ ರಹಸ್ಯವನ್ನ ಎಸ್ I T ಮುಂದೆ ಬಿಚ್ಚಿಡ್ತಾನ ಅನ್ನೋದನ್ನ ನೋಡಬೇಕಾಗಿದೆ. ಅವನೇ ಖುದ್ದು ಹೇಳಿಕೊಂಡಿದ್ದಾನೆ, ನಾನು ಅನೇಕ ಶವಗಳನ್ನ ಹೂತಿಟ್ಟಿದ್ದೇನೆ, ಆ ಶವಗಳು ಎಲ್ಲಿ ಹೂತಿಟ್ಟಿದ್ದೇನೆ ಅನ್ನುವ ಜಾಗವನ್ನು ಕೂಡ ನಾನು ತೋರಿಸ್ತೇನೆ, ನನ್ನ ಪಾಪ ಪ್ರಜ್ಞೆ ನನಗೆ ಕಾಡ್ತಾ ಇದೆ ಅಂತ ಹೇಳಿದ್ದ. ಈಗ ಎಸ್ I T ಮುಖ್ಯಸ್ಥ ಅನುಚೇತ್ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಜಿತೇಂದ್ರ ಕುಮಾರ್ ಅವರಿಂದ ತನಿಖೆ ನಡೀತಾ ಇದೆ. ಅನಾಮಿಕನನ್ನ ಒಬ್ಬಂಟಿಯಾಗಿ ಕೂರಿಸಿ ವಿಚಾರಣೆ ಆರಂಭ ಮಾಡಿದ್ದಾರೆ. ಅನಾಮಿಕನ ಪ್ರತಿ ಹೇಳಿಕೆಯ ವಿಡಿಯೋ ದಾಖಲೀಕರಣ ಆಗ್ತಾ ಇದೆ. ಯಾಕೆ, ಯಾವಾಗ, ಎಲ್ಲಿ ಹೀಗೆ ನೂರಾರು ಶವಗಳನ್ನು ಊತಿರುವ ಊತಿಟ್ಟಿರುವ ಬಗ್ಗೆ ಪ್ರಶ್ನೆಗಳು ಎದುರಾಗ್ತಾ ಇದ್ದಾವೆ. ಇವೆಲ್ಲವೂ ಅನುಮಾನಾಸ್ಪದವಾಗಿ ಕಂಡಿದ್ಯಾಕೆ? ಎಲ್ಲವೂ ಅಸಹಜ ಸಾವಿನ ಪ್ರಕರಣಗಳೇನ? ಪತ್ತೆಯಾದ ಮೃತದೇಹಗಳು ಯಾವ ಸ್ಥಿತಿಯಲ್ಲಿತ್ತು? ಯಾವುದೇ ಪೊಲೀಸ್ ಪ್ರಕ್ರಿಯೆ ಮಾಡ್ದೇನೆ ಹೆಣ ಹೂಳಲಾಗಿತ್ತ? ಅನುಮಾನಾಸ್ಪದ ಶವಗಳ ಬಗ್ಗೆ ಪೊಲೀಸರಿಗೆ ಯಾಕೆ ತಿಳಿಸಲಿಲ್ಲ? ಈ ರೀತಿ ಶವಗಳನ್ನ ಊತು ಹಾಕಲಿಕ್ಕೆ ಸೂಚನೆ ಕೊಟ್ಟಿದ್ಯಾರು? ಈಗ ಅನೇಕ ಪ್ರಶ್ನೆಗಳು ಆ ಅನಾಮಿಕರ ಮುಂದೆ ಎದುರಾಗ್ತಾ ಇದ್ದಾವೆ. ಅನಾಮಿಕ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾನ, ಏನು ಉತ್ತರವನ್ನ ಕೊಡ್ತಾನೆ ಅನ್ನೋದನ್ನ ನೋಡಬೇಕಾಗಿದೆ. ಅನಾಮಿಕನ ಗುರುತು ಪತ್ತೆಯಾಗದಂತೆ ಅತ್ಯಂತ ರಹಸ್ಯವಾಗಿಯೇ ಈ ವಿಚಾರಣೆ ನಡೀತಾ ಇದೆ. ಅತ್ಯಂತ ರಹಸ್ಯ ವಿಚಾರಣೆ ಇದು. ಆತನ ಚಹರೆ ಪತ್ತೆಯಾಗದಂತೆ ಪತ್ತೆಯಾಗದಂತೆ ಆತನ ಗುರುತು ಪತ್ತೆಯಾಗದಂತೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ಅದರ ಮೂಲಕ ಆತ ಏನೆಲ್ಲ ಹೇಳ್ತಾನೋ ಅದನ್ನೆಲ್ಲವನ್ನು ಕೂಡ ರಹಸ್ಯವಾಗಿ ಇಟ್ಟುಕೊಂಡೇ ತನಿಖೆಯನ್ನು ಮುಂದುವರಿಸುವಂತ ಪ್ರಯತ್ನಕ್ಕೆ ಎಸ್ I T ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಡೀ ಪ್ರಕರಣದಲ್ಲಿ ಇವನು ಕೇವಲ ಪ್ರತ್ಯಕ್ಷದರ್ಶಿ ಅಲ್ಲ, ಈ ಅನಾಮಿಕನೂ ಕೂಡ ಶವಗಳನ್ನು ಹೂತಿರುವಂಥ ವ್ಯಕ್ತಿ. ನೂರಾರು ಶವಗಳಿದ್ದಾವೆ, ನೂರಾರು ಶವಗಳಿದ್ದಾವೆ. ಆ ನೂರಾರು ಶವಗಳನ್ನು ಎಲ್ಲೆಲ್ಲಿ ಹೂತಿಟ್ಟಿದ್ದೀವಿ ಅಂತ ನನಗೆ ಗೊತ್ತಿದೆ, ನಾನು ತೋರಿಸ್ತೀನಿ ಬನ್ನಿ. ಧರ್ಮಸ್ಥಳದ ಕಾಡುಗಳಲ್ಲಿ ಹೂತಿಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಧರ್ಮಸ್ಥಳದ ಕಾಡಿನಲ್ಲಿ ನೂರಾರು ಶವಗಳನ್ನು ಹೂತಿಡುವಂಥ ಪ್ರಮೇಯ ಯಾಕೆ ಬಂತು? ನೂರಾರು ಶವಗಳನ್ನು ಅಥವಾ ನೂರಾರು ವ್ಯಕ್ತಿಗಳನ್ನು ಕೊಲ್ಲುವಂಥ ಸಂದರ್ಭ ಯಾಕೆ ಬಂತು? ಅದೊಂದು ಆಕಸ್ಮಿಕ ಕೊಲೆಯಾಗಿದ್ರೆ, ಆಕಸ್ಮಿಕವಾಗಿ ಮರಣಗಳಾಗಿದ್ರೆ ಅವೆಲ್ಲವೂ ಕೂಡ ಅವರ ಕುಟುಂಬಸ್ಥರು ನೆರವೇರಿಸ್ತಾ ಇದ್ರು. ಧರ್ಮಸ್ಥಳದಲ್ಲಿ ನೈರ್ಮಲ್ಯ ಕೆಲಸಕ್ಕೆ ಅಂತ ಬಂದಿರುವಂಥ ವ್ಯಕ್ತಿಯಿಂದಲೇ ಹೂತಿಡುವಂಥ ಕೆಲಸಗಳಾಗಿದೆ ಅಂತ ಹೇಳಿದ್ರೆ ಈತನ ಬೆನ್ನಿಗಿರುವಂಥವ್ರು, ಈತನ ಜೊತೆಗಿದ್ದಂಥವ್ರು ಯಾರು? ಎಲ್ಲವೂ ಕೂಡ ಈಗ ಪ್ರಶ್ನೆಗಳಾಗಿ ಆತನ ಮುಂದೆ ನಿಂತ್ಕೊಂಡಿದೆ. ಯಾಕೆ, ಯಾವಾಗ, ಎಲ್ಲಿ ನೂರಾರು ಶವಗಳನ್ನು ಹೂತಿದ್ದು ಯಾಕೆ, ಯಾವಾಗ, ಎಲ್ಲಿ? ಇವೆಲ್ಲವೂ ಕೂಡ ಅನುಮಾನಾಸ್ಪದವಾಗಿ ಕಾಣಿಸ್ತಿರೋದು ಯಾಕೆ? ಹಾಗಾದ್ರೆ ಎಲ್ಲವೂ ಕೂಡ ಅಸಹಜ ಸಾವುಗಳೇನಾ? ಪತ್ತೆಯಾದ ಮೃತದೇಹಗಳು ಯಾವ ಸ್ಥಿತಿಯಲ್ಲಿತ್ತು? ಯಾವುದೇ ಪೊಲೀಸ್ ಪ್ರಕ್ರಿಯೆ ಮಾಡದೆ ಹೆಣಗಳನ್ನು ಹೂಳಲಾಗಿದೆಯಾ? ಅಲ್ಲಿ ಹೂತಿದ್ದ ಮೃತದೇಹಗಳು ಯಾವ ಸ್ಥಿತಿಯಲ್ಲಿದೆ? ಇವತ್ತು ಯಾವ ಸ್ಥಿತಿಯಲ್ಲಿದೆ? ಲೈಂಗಿಕ ಆಕ್ರಮಣವಾಗಿರುವುದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆಯಾ? ಪೊಲೀಸರಿಗೆ ಯಾಕೆ ತಿಳಿಸಲಿಲ್ಲ? ಹಾಗಾದ್ರೆ ಈ ರೀತಿ ಶವಗಳನ್ನು ಹೂತು ಹಾಕಲಿಕ್ಕೆ ಕೊಟ್ಟಿರುವಂಥ ಸೂಚನೆ ಯಾರದ್ದು, ಯಾವ ಕಾರಣಕ್ಕಾಗಿ? ಧರ್ಮಸ್ಥಳ ಅಂತ ಹೇಳಿದ್ರೆ ಅಲ್ಲಿ ಮಂಜುನಾಥ ನೆಲೆಸಿದ್ದಾನೆ, ಅಣ್ಣಪ್ಪ ಸ್ವಾಮಿ ನೆಲೆಸಿದ್ದಾನೆ. ಈ ಕಾರಣದಿಂದಾಗಿ ಧರ್ಮಸ್ಥಳ ಖ್ಯಾತಿಯನ್ನು ಪಡೆದುಕೊಂಡಿದೆ. ಒಂದು ದೈವತ್ವ ಇರುವಂಥ ಸ್ಥಳ ಅದು. ಆದರೆ ಅಂತಹ ಸ್ಥಳದಲ್ಲಿನೇ ಅಂತಹ ಸ್ಥಳದಲ್ಲಿನೇ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನು? ಇದೆಲ್ಲವೂ ಕೂಡ ಎಸ್ I T ಕಲೆ ಹಾಕುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ತನಿಖೆ ಮುಂದುವರಿತಾ ಇದೆ, ಅನೇಕ ಪ್ರಶ್ನೆಗಳು ಆತನ ಎದುರಿದ್ದಾವೆ, ಜೊತೆಗೆ ತಾನೂ ಕೂಡ ಭಾಗಿದಾರ. ಆ ಎಲ್ಲ ಮಾಹಿತಿಯನ್ನು ಪಡೆದುಕೊಂಡು ಆ ಸ್ಥಳದ ಉತ್ಖನನ ಮಾಡುವಂಥ ವಿಚಾರ, ಅದರ ಜೊತೆಗೆ ಈ ವ್ಯಕ್ತಿಯ ಗುರುತು ಮತ್ತು ಯಾವುದೇ ರೀತಿಯ ಹೆಸರಾಗಲಿ ಗುರುತಾಗಲಿ ಪತ್ತೆ ಆಗದಾಗೆ ನೋಡಿಕೊಳ್ಳುವಂಥ ರೀತಿಯಲ್ಲಿ ಇರಲೇಬೇಕಾಗುತ್ತೆ. ಯಾವ ರೀತಿ ಸಾಗ್ತಾ ಇದೆ ತನಿಖೆ?
ದಶರಥ್, ಒಂದ್ ರೀತಿಯಲ್ಲಿ ಹೇಳಬೇಕು ಅಂದ್ರೆ ಧರ್ಮಸ್ಥಳ ಫೈಲ್ಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಒಂದು ಮೆಗಾ ಡೆವಲಪ್ಮೆಂಟ್ ಇದು. ಯಾವಾಗ ಎಸ್ ಐ ಟಿ ಇಲ್ಲಿಗೆ ಬರುತ್ತೆ ಅನ್ನುವಂಥ ನಿರೀಕ್ಷೆಗಳಿತ್ತು. ನಿನ್ನೆ ಎಸ್ ಐ ಟಿ ಅವರು ಬಂದರು. ಇವತ್ತು ಅನಾಮಿಕನಿಗೂ ಕೂಡ ಬುಲಾವನ್ನ ಕೊಟ್ಟಿದ್ದಾರೆ ತನಿಖೆಗೋಸ್ಕರ. ಅನಾಮಿಕ ಈಗಾಗಲೇ ಮಂಗಳೂರಿನ I B, ಕದ್ರಿಯಲ್ಲಿರುವಂತಹ I ಬಿಯಲ್ಲಿ ಆತನ ಡ್ರಿಲ್ ಆರಂಭವಾಗಿದೆ. ಆತನನ್ನ ಎಸ್ ಐ ಟಿ ಡ್ರಿಲ್ ಮಾಡೋದಕ್ಕೆ ಶುರು ಮಾಡಿದೆ. ಅನುಚೇತ್ ಹಾಗೂ ಜಿತೇಂದ್ರ ಕುಮಾರ್ ದಯಾಮ ನೇತೃತ್ವದ ಅಧಿಕಾರಿಗಳ ತಂಡ ಆತನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ ಕ್ಯಾಮರಾ ಆತ ಏನೆಲ್ಲ ಹೇಳ್ತಾ ಇದ್ದಾನೋ ಅದೆಲ್ಲವೂ ಕೂಡ ರೆಕಾರ್ಡಿಂಗ್ ಆಗ್ತಾ ಇದೆ. ನ್ಯಾಯಾಲಯಕ್ಕೆ ಈಗಾಗಲೇ ಆತ ಜುಲೈ ಹನ್ನೊಂದನೇ ತಾರೀಕು ನ್ಯಾಯಾಲಯಕ್ಕೆ ಹೋಗುವ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ. ಅಲ್ಲಿ ಅಸ್ಥಿಪಂಜರಗಳನ್ನ ಕೂಡ ನೀಡಿದ್ದ. ಅದು ಎಫ್ ಎಸ್ ಎಲ್ಗೂ ಕೂಡ ಹೋಗಿದೆ. ಸೊ ಇವತ್ತು ಆತ ಏನೆಲ್ಲ ಹೇಳ್ತಾನೆ, ಇವತ್ತಿನ ಆತನ ಹೇಳಿಕೆ ಏನು? ಇದು ಸುಮಾರು ಒಂದು ಗಂಟೆಗೂ ಅಧಿಕ ಕಾಲ ನಡೆಯುವಂತ ಒಂದು ಪ್ರಕ್ರಿಯೆ. ಕೂಲಂಕುಷವಾಗಿ ಆತನ ಒಂದು ಇತಿಹಾಸವನ್ನ ಕೆದಕೋದಕ್ಕೆ ಎಸ್ ಐ ಟಿ ಮುಂದಾಗಿದೆ. ಆತ ಯಾರು, ಆತ ಎಲ್ಲಿದ್ದ, ಆತ ಯಾಕೆ ಧರ್ಮಸ್ಥಳ ಗ್ರಾಮಕ್ಕೆ ಎರಡು ಸಾವಿರದ ಹದಿನೈದರಲ್ಲಿ ಬಂದ, ಬಂದ ಬಳಿಕ ಆತನಿಂದ ಯಾರು ಈ ತರದ ಕೃತ್ಯವನ್ನ ಮಾಡಿಸಿದ್ದು, ಯಾತಕ್ಕೋಸ್ಕರ ಇವನ ಕೈಯಿಂದಲೇ ಆ ಕೃತ್ಯಗಳನ್ನೆಲ್ಲ ಮಾಡಿಸಿದ್ರು, ಆ ವ್ಯಕ್ತಿಗಳು ಯಾರು, ಅದರ ಹಿಂದೆ ಇರುವಂತಹ ಶಕ್ತಿ ಯಾವುದು, ಎಲ್ಲದರ ಬಗ್ಗೆ ಕೂಡ ಈಗ ಎಸ್ ಐ ಟಿ ಕೆದಕ್ತಾ ಇದೆ. ಆತ ಹೇಳಿದ್ದ ತನ್ನ ಒಂದು ಪತ್ರದಲ್ಲಿ, ತನ್ನ ಒಂದು ಪಶ್ಚಾತ್ತಾಪದ ವೈರಲ್ ಲೆಟರ್ನಲ್ಲಿ ಆತ ಹೇಳಿದ್ದ, ನನ್ನಿಂದ ಸುಮಾರು ನೂರಕ್ಕೂ ಅಧಿಕ ಶವಗಳನ್ನ ಆ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಹೂತು ಹಾಕಿದ್ದೆ. ಒಂದಿಷ್ಟು ನನ್ನ ಮೇಲ್ವಿಚಾರಕರು ನಂಗೆ ಈ ತರ ಹೂತು ಹಾಕೋದಕ್ಕೆ ಹೇಳಿದ್ರು. ಎಲ್ಲಾ ಸಾವುಗಳು, ನಾನು ಹೂತಾಕಿರುವ ಅನೇಕ ಹೆಣಗಳ ಪೈಕಿ ಪ್ರಮುಖವಾಗಿ ಹೆಚ್ಚಿನ ಶವಗಳೇನಿತ್ತು ಅದೆಲ್ಲವೂ ಕೂಡ ಅಸಹಜ ಸಾವುಗಳ ರೀತಿಯಲ್ಲಿತ್ತು. ಅದರ ಮೇಲೆ ಅದು ಕೊಲೆ ಆಗಿರುವಂತದ್ದಾಗಿರ್ಬೋದು, ಲೈಂಗಿಕ ಆಕ್ರಮಣಗಳಾಗಿರುವಂತದ್ದಾಗಿರ್ಬೋದು, ಈ ರೀತಿಯ ಈ ತರದ ಒಂದು ಶವಗಳು ನಂಗೆ ಹೆಚ್ಚಾಗಿ ಹೂಳೋದಕ್ಕೆ ಸಿಗ್ತಾ ಇದ್ದಿದ್ದು, ನಾ ಇದೆಲ್ಲವನ್ನ ಕೂಡ ಹೂತು ಹಾಕಿದ್ದೀನಿ ಅನ್ನುವಂಥ ಒಂದು ವಿಚಾರವನ್ನ ಕೂಡ ಆತ ತನ್ನ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ. ಸೊ ಎಸ್ ಐ ಟಿ ಈ ಎಲ್ಲ ವಿಚಾರಗಳನ್ನ ಕೂಡ ಆತನ ಬಾಯಿಂದಲೇ ಈಗ ಬಾಯಿ ಬಿಡಿಸ್ತಾ ಇರುವಂತದ್ದು. ಯಾತಕ್ಕೋಸ್ಕರ ನೀನು ಹೆಣಗಳನ್ನ ಹೂತ್ ಹಾಕ್ತೆ, ನಿನ್ ಕೈಯಿಂದ ಯಾರು ಈ ಹೆಣಗಳನ್ನ ಹೂತ್ ಹಾಕ್ಸಿದ್ದು ಮತ್ತು ಎಲ್ಲಿ ಯಾವಾಗ ಈ ತರ ಹೂತ್ ಹಾಕಲಾಗಿತ್ತು, ಯಾವ ಇಸಿವಿಯಿಂದ ಹೂತು ಹಾಕೋದಕ್ಕೆ ಶುರು ಮಾಡಿದ್ದೆ, ನಿಂಗೆ ಹೇಳಿದವರು ಯಾರು, ಎಲ್ಲ ವಿಚಾರಗಳನ್ನ ಕೂಡ ಈಗ ಅನಾಮಿಕ ಪೊಲೀಸರ ಮುಂದೆ, ಎಸ್ ಐ ಟಿ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ದಾನೆ. ಆತನ ಕೈಯಿಂದ ಯಾರು ಇದನ್ನ ಮಾಡಿಸಿದ್ದಾರೆ ಅನ್ನುವಂತಹ ಹೆಸರುಗಳನ್ನ ಕೂಡ ಬಹಳ ಸ್ಪಷ್ಟವಾಗಿ ಆತ ಹೇಳಿದ್ದಾನೆ. ಮತ್ತು ಯಾವ ಇಸವಿಯಿಂದ ಯಾವ ಇಸವಿವರೆಗೂ ಕೂಡ ಈತ ಈ ತರ ಹೆಣಗಳನ್ನ ಹೂತು ಹಾಕಿದ್ದ ಮತ್ತು ಅದರಲ್ಲಿ ಯಾರದ್ದು ಹೆಚ್ಚಿನ ಶವಗಳಾಗಿತ್ತು ಅಂದ್ರೆ ಆತ ಆತನ ಒಂದು ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದ್ದ, ನಾನು ಮಹಿಳೆಯರ ಶವವನ್ನೇ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಂತಹ ಮಹಿಳೆಯರ ಶವ ಶವಗಳನ್ನೇ ಹೆಚ್ಚಾಗಿ ಹೂತು ಹಾಕಿರುವ ವಿಚಾರಗಳನ್ನ ಆತ ಉಲ್ಲೇಖ ಮಾಡಿದ್ದ. ಸೊ ಈ ಎಲ್ಲ ವಿಚಾರಗಳನ್ನ ಕೂಡ ಆತ ಈಗ ಎಸ್ ಐ ಟಿ ಮುಂದೆ ಹೇಳ್ತಾ ಇದ್ದಾನೆ. ಆ ಆತನ ಹೇಳಿಕೆಯನ್ನ ಪಡೆದು ಮುಂದೆ ತನಿಖೆಯನ್ನ ಯಾವ ತರ ಮಾಡಬೇಕು, ಯಾಕಂದ್ರೆ ಮೊನ್ನೆ ತಾನೇ ಆತ ಒಂದು ಕಳೆಬರಹವನ್ನ ತಂದು.
ಎಸ್, ಹಾಗೆ.